ಐತಿಹಾಸಿಕ ಬಾರ್ಕೂರು ನಡುಮನೆಯಲ್ಲಿ ಮತ್ತು ದೈವಗಳ ಗುಡಿಯಲ್ಲಿ ನಾನಾ ಧಾರ್ಮಿಕ ವಿಧಿವಿಧಾನಗಳು ಜರುಗಿ ಕುಟುಂಬಿಕರು, ಗ್ರಾಮಸ್ಥರು ಸೇರಿ ಕಂಬಳದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಬಾರ್ಕೂರು ಶಾಂತರಾಮ ಶೆಟ್ಟಿ ಇವರ ನೇತೃತ್ವದಲ್ಲಿ ಕಂಬಳ ಮಹೋತ್ಸವ ಸೋಮವಾರ ನಡೆಯಿತು. ಮಧ್ಯಾಹ್ನ 2 ಗಂಟೆಗೆ ಆರಂಭಗೊಂಡ ಕಂಬಳದಲ್ಲಿ ಕೋಣಗಳ ಕಿರಿಯ ಮತ್ತು ಹಿರಿಯ ಹಗ್ಗದ ಓಟ ಮತ್ತು ಹಲಗೆ ಓಟಗಳು ನಡೆಯಿತು. ಜಿಲ್ಲೆಯ ನಾನಾ ಭಾಗದ 70ರಷ್ಟು ಕೋಣಗಳು ಕಂಬಳದಲ್ಲಿ ಭಾಗವಹಿಸಿತ್ತು. ಭಾಗವಹಿಸಿದ ಎಲ್ಲ ಕೋಣಗಳ ಯಜಮಾನರಿಗೆ ನಗದು ಪುರಸ್ಕಾರ ನೀಡಿ ಗೌರವಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕೋಟಿ ಚೆನ್ನಯ್ಯ ಸೇನಾ ಆಯ್ಕೆ ಪೂರ್ವ ತರಬೇತಿ ಶಾಲೆಯ ವಿದ್ಯಾರ್ಥಿಗಳು ಕಂಬಳಗದ್ದೆಯಲ್ಲಿ ಓಟದ ಪ್ರದರ್ಶನ ನೀಡಿ ಗಮನ ಸೆಳೆದರು. ಕೋಣಗಳ ಓಟಗಳನ್ನು ಕರಾರುವಕ್ಕಾಗಿ ಮಾಡಲು ಸಮಯವನ್ನು ಸ್ವಯಂಚಾಲಿತ ಸೆನ್ಸಾರ್ ಅಳವಡಿಸಲಾಗಿತ್ತು. ಅಭಿಜಿತ್ ಪಾಂಡೇಶ್ವರ ಮತ್ತು ರಾಮಚಂದ್ರ ಕಾಮತ್ ವೀಕ್ಷಕ ವಿವರಣೆ ನೀಡಿದ್ರು. ಹೊಸಕೆರೆ ದೇವಾನಂದ ಇನ್ನಿತರರು ಕೋಣಗಳ ಓಟಗಳನ್ನು ನಿಯಂತ್ರಿಸಲು ಸಹಕರಿಸಿದ್ದರು.
ಸಫಲತೆ.
ಸುಧೀರ್.
12.
ಕೋಣದ ಯಜಮಾನರು ನೀಲಕಂಠ ಉದಾರ್ ಅವರ ತಂಡ.
ಕ್ರಮ ಸಂಖ್ಯೆ 2. ಕ್ರಮ ಸಂಖ್ಯೆ 2 ಬೈಂದೂರು ತೆಕ್ಕರ್ಸೆ ನೀಲಕಂಠ ಹುಡ್ಡ.
ನೀಲಕಂಠ ಉದಾರ್ ತಕ್ಕರ್ಸೆ.
ಓಡಿಸುವವರು ವಿಶ್ವನಾಥ.
ಹುಡುಗ. ಹಲೋ.
ಹೇಳಿ. ಭರತ್ ಪೂಜಾರಿ 12.15.
12.15 ಭರತ್ ಪೂಜಾರಿ ನಾಗೂರು. ಹಲೋ.
2.15 ಭರತ್ ಪೂಜಾರಿ ನಾಗೂರು.
ಕ್ರಮ ಸಂಖ್ಯೆ 13 ಸಿದ್ಧತೆಯಲ್ಲಿ ದಿವಂಗತ
ನಾರಾಯಣ ಪೂಜಾರಿ ಹಳೆಕಡೆ ಮನೆ ಎಳಜಿ.
ಯಳಜಿತ್ ಬೈಂದೂರು, ಯಳಜಿತ್ ಬೈಂದೂರು ಹಳಗಡೆ ಮನೆ ದಿವಂಗತ ನಾರಾಯಣ ಪೂಜಾರಿ ಅವರ ಕೋಣ.